ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಅದು ಯಾವುದರ ಬಗ್ಗೆ ಅಂತ ಹೇಳಿದರೆ, ಶಾಸ್ತ್ರದ ಪ್ರಕಾರ ಹೇಳ್ತಾರೆ ಏನಂತ ಹೇಳಿದರೆ, ಕೆಲವೊಂದು ವಸ್ತುಗಳು ನಮ್ಮ ಕೈ ಜಾರಿ ಕೆಳಗೆ ಬೀಳಬಾರ್ದು. ಆ ಥರ ಕೆಳಗೆ ಬಿದ್ದರೆ ಮನೆಗೆ ಇದು ಕೆಟ್ಟದಾಗುತ್ತೆ, ಮಹಾಲಕ್ಷ್ಮಿ ಮನೆಯಿಂದ ಹೊರಟು ಹೋಗ್ತಾಳೆ, ಮಹಾಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗುತ್ತೆ. ಎಷ್ಟು ಹಣ ದುಡಿದ್ರೂ ಕೂಡ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಇವತ್ತು ಪೇಮೆಂಟ್ ಬರುತ್ತೆ, ನಾಳೆ ಆಗುವಾಗ ಪೇಮೆಂಟ್ ಖಾಲಿ ಆಗುತ್ತೆ, ತಿಂಗಳ ಕೊನೆಯಲ್ಲಿ ಕೈಯಲ್ಲಿ ಒಂದು ರೂಪಾಯಿ ಕೂಡ ಉಳಿಯದೆ ಬೇರೆಯವರ ಹತ್ರ ಸಾಲ ತೆಗೆದುಕೊಳ್ಳುವ ಪರಿಸ್ಥಿತಿ ಬರುತ್ತೆ ಅಂತ ಹೇಳ್ಕೊಂಡು, ಆ ಕಾರಣದಿಂದ ಈ ವಸ್ತುಗಳು, ನಾನು ಹತ್ತು ವಸ್ತುಗಳನ್ನು ಹೇಳ್ತೇನೆ. ಆ ಹತ್ತು ವಸ್ತುಗಳು ದಯವಿಟ್ಟು ನಿಮ್ಮ ಕೈ ಜಾರಿ ಕೆಳಗೆ ಬೀಳದೆ ಇರುವ ಹಾಗೆ ನೋಡ್ಕೊಳ್ಳಿ. ಅಕಸ್ಮಾತಾಗಿ ಈ ತಪ್ಪು ನಡೆದು ಹೋದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ಭಯ ಬೀಳುವ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಸಮಸ್ಯೆ ಇದ್ದರೆ ಅದಕ್ಕೆ ಒಂದು ಪರಿಹಾರ ಅಂತ ಹೇಳ್ಕೊಂಡು ಇರ್ತದಲ್ಲ, ಆ ಕಾರಣಕ್ಕೆ ನೀವು ನಿಮ್ಮಿಂದ ಯಾವುದಾದ್ರೂ ತಪ್ಪಾಗಿದ್ರೆ ಉಂಟಲ್ಲ, ಅದಕ್ಕೆ ಪರಿಹಾರ ಕೂಡ ನಾನು ಹೇಳ್ತೇನೆ. ಆ ಥರ ಮಾಡಿದರೆ ಉಂಟಲ್ಲ, ಮಹಾಲಕ್ಷ್ಮಿ ನಿಮ್ಮ ಮೇಲೆ, ಅಂದರೆ ಮಹಾಲಕ್ಷ್ಮಿ ಒಂದು ಸಲ ನೋಡ್ತಾಳೆ, ಎರಡು ಸಲ ನೋಡ್ತಾಳೆ, ಮೂರು ಸಲ ನೋಡ್ತಾಳೆ. ಆದರೂ ಕೂಡ ಪದೇ ಪದೇ ಅದೇ ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಆದರೆ ಮಹಾಲಕ್ಷ್ಮಿ ಅದರ ನಂತರ ಕೋ ಇದು ಮನೆ ಬಿಟ್ಟು ಹೋಗೋದು ಬಿಟ್ಟರೆ ನಿಮಗೆ ಫಸ್ಟಿಗೆ ಮುನ್ಸೂಚನೆ ಕೊಡ್ತಾಳೆ ಮಹಾಲಕ್ಷ್ಮಿ. ಮನೆ ಬಿಟ್ಟು ಹೋಗುವಕ್ಕಿಂತ ಮುಂಚೆ ಕೂಡ ಮುನ್ಸೂಚನೆ ಕೊಡ್ತಾಳೆ, ನಿಮ್ಮ ಮನೆಗೆ ಬರುವಕ್ಕಿಂತ ಮುಂಚೆ ಕೂಡ ಮುನ್ಸೂಚನೆ ಕೊಡ್ತಾರೆ. ಮುನ್ಸೂಚನೆ ಕೊಟ್ಟೆ ನಿಮ್ಮ ಮನೆಯಿಂದ ಹೊರಗಡೆ ಹೋಗೋದು ಅಥವಾ ನಿಮ್ಮ ಮನೆಗೆ ಬರುವುದು. ಆ ಕಾರಣದಿಂದ ಭಯ ಬೀಳುವ ಅಗತ್ಯ ಇಲ್ಲ. ಇವಾಗ ಯಾವ ವಸ್ತುಗಳನ್ನು ನಾವು ಕೈ ತಪ್ಪಿ ಬೀಳದೇ ಇರುವ ಹಾಗೆ ಜಾಗ್ರತೆ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾ ಹೋಗ್ತೇನೆ. ಇವಾಗ ಮೊದಲನೇ ವಸ್ತು ಯಾವುದು ಅಂತ ಹೇಳಿದರೆ ಅಕ್ಕಿ ಅಥವಾ ಅನ್ನ, ಆಯಿತಾ? ಅಕ್ಕಿ ಅಥವಾ ಅನ್ನವನ್ನು ನಾವು ಅನ್ನಪೂರ್ಣೇಶ್ವರಿಯ ಸ್ವರೂಪ ಅಂತ ಹೇಳ್ಕೊಂಡು ಕೂಡ ಕರಿತೇವೆ. ಅದೇ ರೀತಿಯಲ್ಲಿ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ಕೊಂಡು ಕೂಡ ಕರಿತೇವೆ. ಅಕ್ಕಿ ಅಕಸ್ಮಾತ್ ನಿಮ್ಮ ಕೈಯಿಂದ ಚೆಲ್ಲಿದರೆ, ಅಂದರೆ ಫಸ್ಟ್ ನಾನು ಅಕ್ಕಿದು ಹೇಳ್ತೇನೆ, ಆಮೇಲೆ ಅನ್ನದ ಬಗ್ಗೆ ಹೇಳ್ತೇನೆ. ಅಕ್ಕಿ ಅಕಸ್ಮಾತ್ ಒಂದು ವೇಳೆ ನಿಮ್ಮ ಕೈ ತಪ್ಪಿ ನೀವು ಅಕ್ಕಿ ಹಾಕಬೇಕಾದ್ರೆ ಆಗಲಿ ಅಥವಾ ಅಕ್ಕಿ ತರಬೇಕಾದ್ರೆ ಆಗಲಿ, ಯಾವುದಾದ್ರೂ ಅಕಸ್ಮಾತಾಗಿ ಚೆಲ್ಲಿ ಹೋಯಿತು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಮಹಾಲಕ್ಷ್ಮಿ ಕೋಪಗೊಳ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾಳೆ, ಅನ್ನಪೂರ್ಣೇಶ್ವರಿ ಕೂಡ ಕೋಪಗೊಳ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದರಿಂದ ಮನೆಗೆ ಬಡತನ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಬಡತನ ಬರಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ನೀವು ಅಕ್ಕಿ ಬಿದ್ದ ಕೂಡಲೇ ಉಂಟಲ್ಲ, ಅಂದರೆ ಅಕ್ಕಿ ಇವಾಗ ಕೆಳಗೆ ಬಿತ್ತು, ಅದು ಒಂದು ಕಾಳಾದರೂ ಅಕ್ಕಿ ಆದರೂ ಅಕ್ಕಿನೇ ಆಯಿತಾ. ಅದು ಬಿದ್ದ ಕೂಡಲೇ ನೀವು ಅದನ್ನು ಹೆಕ್ಕಿ ಉಂಟಲ್ಲ, ಅಂದರೆ ಅದನ್ನು ಎತ್ಕೊಂಡು ನೀವು ಒಂದು ಸಲ ಕಣ್ಣಿಗೆ ಒತ್ಕೊಂಡು ಆಮೇಲೆ ನೀವು ಅದನ್ನು ಯಾವ ಜಾಗದಲ್ಲಿದೆ ನೋಡಿ ಆ ಜಾಗದಲ್ಲಿ ಇಟ್ಟರೆ ಏನೂ ಸಹ ತೊಂದರೆ ಆಗೋದಿಲ್ಲ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸ್ವಲ್ಪ ಅಕ್ಕಿ ಬಿದ್ದಿದ್ದಲ್ಲ ಅಂತ ಹೇಳ್ಕೊಂಡು ಸುಮ್ಮನೆ ಅಲ್ಲೇ ಬಿಟ್ಬಿಡ್ತಾರೆ. ಆವಾಗ ಏನಾಗುತ್ತೆ, ಮಕ್ಕಳು ಇರ್ತಾರೆ, ದೊಡ್ಡವರು ಇರ್ತಾರೆ, ಎಲ್ಲರೂ ಅದನ್ನು ತುಳ್ಕೊಂಡು ಹೋಗ್ತಾರೆ. ತುಳ್ಕೊಂಡು ಹೋಗುವಾಗ ಏನಾಗುತ್ತೆ ಅಂತ ಹೇಳಿದರೆ, ಮಹಾಲಕ್ಷ್ಮಿಗೆ ಅವಮಾನ ಮಾಡಿದ ಹಾಗೆ ಆಗ್ತದೆ, ಜೊತೆಗೆ ಅನ್ನಪೂರ್ಣೇಶ್ವರಿಗೆ ಕೂಡ ಅವಮಾನ ಮಾಡಿದ ಹಾಗೆ ಆಗ್ತದೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ. ಮಹಾಲಕ್ಷ್ಮಿ ನೆಲೆಸಲಿಲ್ಲ ಅಂತ ಹೇಳ್ಕೊಂಡು ಆದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಅಕ್ಕಿ ತರಲಿಕ್ಕೂ ಕೂಡ ಹಣ ಇರುವುದಿಲ್ಲ ಮನೆಯಲ್ಲಿ, ಆಯಿತಾ? ಅಂದರೆ ತಿನ್ನಲಿಕ್ಕೂ ಕೂಡ ಆಗದೆ ಇರುವಂತಹ ಪರಿಸ್ಥಿತಿ ಬರುತ್ತೆ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಈ ಥರದ್ದು ಧಾನ್ಯಗಳನ್ನೆಲ್ಲ ಹೀಗೆ ಚೆಲ್ಲಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಆರೋಗ್ಯದ ಸಮಸ್ಯೆ ಬರ್ತದೆ. ಆಮೇಲೆ ಉಂಟಲ್ಲ, ನಿಮಗೆ ಎಷ್ಟೇ ಹಣ ಇದ್ರೂ ಕೂಡ ಒಳ್ಳೆ ಒಳ್ಳೆ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ಥರದ್ದೆಲ್ಲ ಸಮಸ್ಯೆ ಬರ್ತದೆ. ಅಂದರೆ ಆರೋಗ್ಯದ ಸಮಸ್ಯೆ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಡಾಕ್ಟರೇ ಹೇಳ್ತಾರೆ ಎಂಥ ಆಹಾರಗಳನ್ನು ಸೇವಿಸಬೇಡಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ಅಕ್ಕಿಯನ್ನು ಕೆಳಗಡೆ ಬೀಳದೆ ಇರುವ ಹಾಗೆ ನೋಡ್ಕೊಳ್ಳಿ. ಬರೀ ಅಕ್ಕಿ ಮಾತ್ರ ಅಲ್ಲ, ಯಾವ ಧಾನ್ಯ ಕೂಡ ಕೆಳಗೆ ಬೀಳದೆ ಇರುವ ಹಾಗೆ ನೋಡ್ಕೊಳ್ಳಿ. ಬಿದ್ದರೆ ಅದನ್ನು ಎತ್ತಿ ಫಸ್ಟು ಆ ಜಾಗದಲ್ಲೇ ಇಡಿ. ಅದು ಹಾಗೆ ಒಂದು ಕಾಳಲ್ಲ ಎರಡು ಕಾಳಲ್ಲ ಅಂತ ಹೇಳ್ಕೊಂಡು ಅಲ್ಲಿ ಬಿಡಲಿಕ್ಕೆ ಹೋಗಬೇಡಿ. ಎರಡನೇದು ಏನಂತ ಹೇಳಿದರೆ, ತುಂಬ ಜನರು ಅನ್ನ ಬಡಿಸುವಾಗ ಏನಾಗುತ್ತೆ ಅಂತ ಹೇಳಿದರೆ, ಅನ್ನ ಬಡಿಸುವಾಗ ಬಟ್ಟಲು ಬಿಟ್ಟು ಕೆಳಗಡೆ ಹೊರಗಡೆ ಚೆಲ್ತದೆ. ಇದರ ಅರ್ಥ ಏನಂತ ಹೇಳಿದರೆ, ಮುಂದಿನ ಸಮಯದಲ್ಲಿ ಅಂದರೆ ಇವಾಗ ಅಲ್ಲ, ಮುಂದಿನ ಸಮಯದಲ್ಲಿ ಅಂದರೆ ಒಂದು ತಿಂಗಳಾಗ್ಬೋದು ಅಥವಾ ಒಂದು ದಿನ ಆಗ್ಬೋದು, ಒಂದು ವಾರ ಆಗ್ಬೋದು, ಆ ಥರ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಕ್ಷಣ ಕ್ಷಣಕ್ಕೂ ಕೂಡ ನೀವು ದುಡಿದ ಹಣವೆಲ್ಲ ಖಾಲಿ ಆಗ್ತಾ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ನೀವು ಎಷ್ಟೇ ಹಣ ಸಂಪಾದನೆ ಮಾಡಿದರೂ ಕೂಡ ನಿಮ್ಮ ಕೈಯಲ್ಲಿ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆಮೇಲೆ ಕೊನೆಗೆ ತಿಂಗಳ ಕೊನೆಯಲ್ಲಿ ಉಂಟಲ್ಲ, ಏನು ಇಲ್ಲದೆ ಬೇರೆಯವರ ಹತ್ತಿರ ಕೈ ಚಾಚುವ ಪರಿಸ್ಥಿತಿ ಬರ್ತದೆ. ಆ ಕಾರಣದಿಂದ ಅಕಸ್ಮಾತಾಗಿ ಇವಾಗ ನೀವು ಅನ್ನ ಹಾಕುವಾಗ ಎಲ್ಲಾದರೂ ಚೆಲ್ಲಿತು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ದಯವಿಟ್ಟು ಅದನ್ನ ಏನು ಮಾಡಿ ಅಂತ ಹೇಳಿದ್ರೆ, ನೆಲದಲ್ಲಿ ಚೆಲ್ಲಿದೆ, ನೆಲದಲ್ಲಿ ಗಲೀಜು ಅಂತ ಹೇಳ್ಕೊಂಡು ಬಿಡಲಿಕ್ಕೆ ಹೋಗಬೇಡಿ. ಏನೂ ಕೂಡ ಆಗೋದಿಲ್ಲ. ನಿಮ್ಮ ಮನೆಯ ನೆಲ ನೆಲವೇ ಅಲ್ವಾ, ಒಂದು ವೇಳೆ ಕೆಳಗೆ ಬಿದ್ದರೆ ಅದನ್ನು ಎತ್ತಿ ಒಂದು ಸಲ ಕಣ್ಣಿಗೆ ಹೊತ್ಕೊಂಡು ಆಮೇಲೆ ಆ ಅದನ್ನು ಕೂಡ ಸೇರಿಸ್ಕೊಂಡೇ ಊಟ ಮಾಡಿ. ಅದು ನೆಲದಲ್ಲಿ ಬಿದ್ದಿದೆ ಗಲೀಜು ಅಂತ ಹೇಳ್ಕೊಂಡು ಇದು ಮಾಡಲಿಕ್ಕೆ ಹೋಗಬೇಡಿ, ಹಾಗೆ ಬಿಸಾಕಲಿಕ್ಕೆ ಹೋಗಬೇಡಿ. ಇದರಿಂದ ಕೂಡ ನಿಮಗೆ ಮನೆಯಲ್ಲಿ ದರಿದ್ರ ಬರುತ್ತೆ. ತುಂಬ ಜನ ಹೆಂಗಸರು ಬಡಿಸುವಾಗ ಕೈ ತಪ್ಪಿ ಆಯಿತಾ ಬೀಳ್ತದೆ. ಒಂದು ಸಲ ಬಿದ್ದರೆ ಪರವಾಗಿಲ್ಲ, ಎರಡು ಸಲ ಮೇಲೆ ಬಿದ್ದರೆ ಪರವಾಗಿಲ್ಲ. ನೀವು ಪದೇ ಪದೇ ಬಡಿಸುವಾಗ ಉಂಟಲ್ಲ, ಪದೇ ಪದೇ ಅನ್ನ ಹೊರಗಡೆ ಬ ಬೀಳ್ತದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವು ಫಸ್ಟಿಗೆ ಅಲರ್ಟ್ ಆಗಬೇಕು. ಏನಂತ ಹೇಳಿದ್ರೆ ನಿಮ್ಮ ಮನೆಗೆ ಏನೋ ತೊಂದರೆ ಆಗು ಆಗ್ತಾ ಇದೆ, ಮಹಾಲಕ್ಷ್ಮಿ ನಿಮ್ಮ ಮನೆ ಬಿಟ್ಟು ಹೋಗುವ ಮುನ್ಸೂಚನೆ ಅಂತ ಹೇಳ್ಕೊಂಡು ನೀವು ಮೊದಲೇ ತಿಳ್ಕೊಳ್ಬೇಕು. ಇನ್ನಾದರೂ ಉಂಟಲ್ಲ, ನೀವು ಬಡಿಸುವಾಗ ಒಂದು ಸ್ವಲ್ಪ ಲೇಟ್ ಆದರೂ ಕೂಡ ಪರವಾಗಿಲ್ಲ, ನಿಧಾನಕ್ಕೆ ಬಡಿಸಿ, ಅನ್ನ ಕೆಳಗಡೆ ಬೀಳದೆ ಇರುವ ರೀತಿಯಲ್ಲಿ ನೋಡಿಕೊಂಡು ಬಡಿಸಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿಗೂ ಕೂಡ ಮರ್ಯಾದೆ ಕೊಟ್ಟ ಹಾಗೆ ಆಗ್ತದೆ, ಅನ್ನಪೂರ್ಣೇಶ್ವರಿಗೂ ಕೂಡ ಮರ್ಯಾದೆ ಕೊಟ್ಟ ಹಾಗೆ ಆಗ್ತದೆ. ಮಹಾಲಕ್ಷ್ಮಿ ಕೂಡ ಶಾಶ್ವತ ನಿಮ್ಮ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಅದೇ ರೀತಿಯಲ್ಲಿ ಅನ್ನಪೂರ್ಣೇಶ್ವರಿ ಧನ ಧಾನ್ಯ ಎಲ್ಲದೂ ಕೂಡ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆ ನೆಲೆಸುತ್ತೆ. ಒಂದು ಕಾಳು ಅನ್ನ ಒಂದು ಕಾಳು ಅಕ್ಕಿ ಅಂತ ಹೇಳ್ಕೊಂಡು ಅದನ್ನು ಹಾಳು ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಎರಡನೇದು ವಸ್ತು ಯಾವುದು ನಿಮ್ಮ ಕೈಯಿಂದ ತಪ್ಪಿ ಬೀಳಬಾರ್ದು ಅಂತ ಹೇಳ್ಕೊಂಡು ಹೇಳಿದರೆ ಅದು ಕಾಳು ಮೆಣಸು ಆಯಿತಾ. ಕಾಳು ಮೆಣಸು ಅಕಸ್ಮಾತ್ ನಿಮ್ಮ ಕೈಯಿಂದ ಬಿದ್ದರೆ, ಒಂದು ಸಲಕ್ಕೆ ಬಿದ್ದರೆ ಏನೂ ಆಗೋದಿಲ್ಲ. ನಾನು ಪದೇ ಪದೇ ಹೇಳ್ತೇನೆ, ಒಂದು ಸಲಕ್ಕೆ ಬಿದ್ದರೆ ಏನೂ ಆಗೋದಿಲ್ಲ. ಅದನ್ನು ಎತ್ತಿ ನೀವು ಡಬ್ಬಿಯಲ್ಲಿ ಹಾಕಿಡಿ. ನಿಮಗೆ ನೀವು ಪದೇ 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 ಬೀಳ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಉಂಟು ಅಂತ ಹೇಳ್ಕೊಂಡು ಅರ್ಥ. ಅಂದರೆ ಕೆಟ್ಟ ಶಕ್ತಿ ನಿಮ್ಮ ಮನೆಯಲ್ಲಿ ಉಂಟು ಅಂತ ಹೇಳ್ಕೊಂಡು ಅರ್ಥ. ಜೊತೆಗೆ ನಿಮ್ಮ ಮನೆಯಲ್ಲಿ ಮುಂದೆ ಎಷ್ಟೇ ನೀವು ಗಂಡ ಹೆಂಡತಿ ಖುಷಿಯಾಗಿದ್ದರೂ ಕೂಡ, ಮಕ್ಕಳ ಜೊತೆಗೆ ಖುಷಿಯಾಗಿದ್ದರೂ ಕೂಡ, ಮುಂದೆ ಉಂಟಲ್ಲ ನಿಮ್ಮ ಮನೆಯಲ್ಲಿ ಜಗಳ, ವಿವಾದ, ಕದನ, ಮತ್ತು ಏನು ಹೇಳ್ತಾರೆ, ಅದೆಲ್ಲ ಬರುವ ಮುನ್ಸೂಚನೆ ಆಗಿದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ಉಂಟಲ್ಲ, ನೀವು ಶಾಸ್ತ್ರದ ಪ್ರಕಾರ ಹೇಳುವುದನ್ನು ಏನಂತ ಹೇಳಿದರೆ, ಆದಷ್ಟು ನೀವು ಕಾಳು ಮೆಣಸನ್ನು ಬಳಸುವಾಗ ಜಾಗ್ರತೆಯಾಗಿ ಬಳಸಿ. ಅದು ಕೆಳಗೆ ಬೀಳದೆ ಬಿದ್ದು ಚದುರಿ ಹೋದ ಹಾಗೆ ನೋಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಅದು ಹೇಗೆ ಚದುರಿ ಹೋಗ್ತದೆ ನೋಡಿ, ಅದೇ ರೀತಿಯಲ್ಲಿ ನಿಮ್ಮ ಜೀವನ ಕೂಡ ಹಾಗೆ ಚಲ್ಲಾಪಿಲ್ಲಿಯಾಗಿ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಇದನ್ನು ಕೂಡ ನೀವು ಜಾಗ್ರತೆ ಮಾಡಿ. ಕರಿಮೆಣಸು ಕೂಡ ಮಹಾಲಕ್ಷ್ಮಿಯ ಸ್ವರೂಪವೇ ಆದ ಕಾರಣಕ್ಕೆ ಉಂಟಲ್ಲ, ನೀವು ಪದೇ ಪದೇ ಕಾಳು ಮೆಣಸು ಬೀಳದೆ ಇರುವ ಹಾಗೆ ನೋಡ್ಕೊಳ್ಬೇಕು. ಇವಾಗ ಮೂರನೇದೇನಂತ ಹೇಳಿದರೆ, ದೇವರಿಗೆ ದೀಪ ಇಡುವಾಗ ಅಥವಾ ದೇವರಿಗೆ ಆರತಿ ಮಾಡುವಾಗ ದೀಪ ಅಥವಾ ಆರತಿಯ ತಟ್ಟೆ ಕೈ ತಪ್ಪಿ ಕೆಳಗಡೆ ಬಿದ್ದರೂ ಕೂಡ ಅದು ದುರಾದೃಷ್ಟದ ಸೂಚನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇನ್ನು ಕೆಲವರ ಮನೆಯಲ್ಲಿ ಏನು ಮಾಡ್ತಾರೆ, ಏನಾಗುತ್ತೆ ಅಂತ ಹೇಳ್ಕೊಂಡು ಹೇಳಿದರೆ, ದೇವರಿಗೆ ದೀಪ ಹಚ್ಚಿರ್ತಾರೆ, ಎರಡು ದೀಪವನ್ನು ಹಚ್ಚಿರ್ತಾರೆ, ಎರಡರಲ್ಲೂ ಕೂಡ ಒಂದೇ ರೀತಿಯಲ್ಲಿ ಎಣ್ಣೆ ಹಚ್ಚಿರ್ತಾ ಹಾಕಿರ್ತಾರೆ. ಆದರೆ ಏನಾಗುತ್ತೆ ಅಂತ ಹೇಳಿದರೆ, ಒಂದು ದೀಪದಲ್ಲಿರುವ ಪೂರ್ತಿ ಎಣ್ಣೆ ಪೂರ ಖಾಲಿ ಆಗೋ ತನಕ ದೀಪ ಉರಿತಾ ಇರುತ್ತೆ, ಇನ್ನೊಂದು ದೀಪದಲ್ಲಿ ಅರ್ಧಕ್ಕೆ ನಿಂತು ಹೋಗ್ತದೆ, ಅಂದರೆ ಎಣ್ಣೆ ಇರುವಾಗನೇ ನಿಂತು ಹೋಗ್ತದೆ. ಕೆಲವರ ಮನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಎರಡೂ ದೀಪದಲ್ಲಿ ಒಂದೇ ಸಮಾನ ಎಣ್ಣೆ ಹಾಕಿದರೂ ಕೂಡ ಉಂಟಲ್ಲ, ಎರಡೂ ದೀಪ ಅರ್ಧಕ್ಕೆ ಬರುವಾಗ ಅಂದರೆ ಎಣ್ಣೆ ಇರುವಾಗನೇ ಆರಿ ಹೋಗ್ತದೆ. ಈ ಥರ ಆಗುವುದು ಕೂಡ ಮನೆಯಲ್ಲಿ ಒಳ್ಳೆಯದಕ್ಕೆಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ನಿಮ್ಮ ಮನೆಗೆ ಕೆಟ್ಟದು ಆಗುತ್ತೆ ಅಂತ ಹೇಳ್ಕೊಂಡು ಸೂಚನೆ ಕೊಡ್ತಾ ಇದೆ ಅಂತ ಹೇಳ್ಕೊಂಡು ಅರ್ಥ. ನೀವು ಒಂದು ವೇಳೆ ಎರಡು ದೀಪ ಹಚ್ತಿದ್ರೆ ಒಂದು ದೀಪ ಫುಲ್ ಇದು ಉರಿದು ಹೋಗಿದೆ, ಇನ್ನೊಂದು ದೀಪ ಅರ್ಧದಲ್ಲೇ ಶಾಂತ ಆಗಿದೆ ಅಂತ ಹೇಳ್ಕೊಂಡು ಹೇಳಿದ್ರೆ ಉಂಟಲ್ಲ, ನೀವು ಸ್ವಲ್ಪ ಜಾಗ್ರತೆಯಾಗಿರಿ. ಮನೆಯಲ್ಲಿ ಸಂಕಷ್ಟ, ದುರದೃಷ್ಟ, ಮತ್ತು ಏನಂತ ಹೇಳಿದರೆ ದುಃಖಕರವಾದ ಘಟನೆಗಳು ನಿಮ್ಮ ಮನೆಯಲ್ಲಿ ನಡೀತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ದೇವರಿಗೆ ದೀಪ ಹಚ್ಚುವಾಗ ಅಥವಾ ಆರತಿ ಮಾಡುವಾಗ ಉಂಟಲ್ಲ, ಇದು ಜಾಗ್ರತೆ ಆಗಿರಿ, ಅದು ಬೀಳದೆ ಇರುವ ಹಾಗೆ ನೋಡಿಕೊಳ್ಳಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಉಂಟಲ್ಲ, ಇದು ದೀಪ ಹಚ್ಚುವಾಗ ದೀಪ ಬಿದ್ದು ಹೋಗಿದೆ ಅಂತ ಹೇಳ್ಕೊಂಡಾದರೆ, ಅಥವಾ ಆರತಿ ತಟ್ಟೆ ಬಿದ್ದು ಹೋಗಿದೆ ಅಂತ ಹೇಳ್ಕೊಂಡಾದರೆ, ಅಥವಾ ಆ ಎಣ್ಣೆ ಇರುವಾಗನೇ ದೀಪ ಶಾಂತವಾಗುತ್ತೆ ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ನಿಮ್ಮ ಪೂಜೆ ದೇವರಿಗೆ ಸಲ್ಲಿಲ್ಲ ಅಂತ ಹೇಳ್ಕೊಂಡು ಅರ್ಥ. ಎರಡನೇದೇನಂತ ಹೇಳಿದರೆ, ಯಾವುದಾದ್ರೂ ಹರಕೆ ನಿಮಗೆ ಬಾಕಿ ಇದೆ ಅಂತ ಹೇಳ್ಕೊಂಡು ಅರ್ಥ. ಯಾವುದಾದ್ರೂ ದೇವರಿಗೆ ಹರಕೆ ಮಾಡಿ ಮರ್ತಿರ್ತೀರ, ಅದು ಕೂಡ ಅರ್ಥ ಬರುತ್ತೆ. ನೀವು ಏನು ಮಾಡಿ ಅಂತ ಹೇಳಿದ್ರೆ, ಈ ಥರದ್ದಾದರೆ ಏನು ಮಾಡಿ ಅಂತ ಹೇಳಿದರೆ, ಫಸ್ಟಿಂದ ನೀವು ಪೂಜೆ ಸ್ಟಾರ್ಟ್ ಮಾಡಬೇಕು. ಅಂದರೆ ನೀವು ದೇವರಿಗೆ ಉಂಟಲ್ಲ, ಪುನಃ ದೇವರದ್ದು ಫೋಟೋ ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ಪುನಃ ಹೂವಿಟ್ಟು, ಆಮೇಲೆ ಪುನಃ ದೇವರಿಗೆ ಅಂದರೆ ನೀವು ಅದು ದೀಪ ಶಾಂತವಾಗಿದೆ ಅಲ್ಲ ಎಣ್ಣೆ ಇರುವಾಗನೇ, ಆ ಎಣ್ಣೆ ತೆಗೆದು ಪುನಃ ಹೊಸದಾಗಿ ದೀಪ ಹಚ್ಚಿ ಆಮೇಲೆ ಪುನಃ ಪ್ರಾ ಇದು ಪೂಜೆ ಪ್ರಾರಂಭಿಸಬೇಕು. ಮತ್ತು ನೀವು ಎಣಿಸ್ಕೊಳ್ಬೇಕು ಏನಂತ ಹೇಳಿದರೆ, ನಮ್ಮದು ಹರಕೆ ಯಾವುದಾದ್ರೂ ಬಾಕಿ ಇದ್ದರೆ ಖಂಡಿತ ಅದು ಯಾವುದು ಹರಕೆ ಅಂತ ಹೇಳ್ಕೊಂಡು ನಾನು ತೀರಿಸ್ಕೊಳ್ತೇನೆ. ಎರಡನೇದೇನಂತ ಹೇಳಿದರೆ, ನಮ್ಮ ಮನೆಯಲ್ಲಿ ಏನೂ ಕೂಡ ತೊಂದರೆ ಆಗದೆ ಇರುವ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ಕೊಂಡು ತುಪ್ಪದ ದೀಪ ಇಟ್ಟರೆ ತುಂಬ ಒಳ್ಳೆಯದು ಆಯಿತಾ. ನಿಮಗೆ ಅಂದರೆ ಈ ಥರದ್ದು ಅಶುಭ ಅಂದರೆ ಅಶುಭ ಸೂಚನೆ ಬರ್ತಾ ಉಂಟು ಅಂತ ಹೇಳ್ಕೊಂಡಾದರೆ ನೀವು ದೇವರ ಹತ್ರ ಬೇಡ್ಕೊಳ್ಳುವಾಗ ತುಪ್ಪದ ದೀಪ ಇಡಿ. ಆಗಾದ ನಂತರ ಕೂಡ ಉಂಟಲ್ಲ, ನಿಮಗೆ ಹಾಗೇ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ಅಂದರೆ ನಿಮಗೆ ದೀಪ ಅಶಾಂತ ಅರ್ಧದಲ್ಲೇ ಶಾಂತವಾಗ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನಿಮಗೆ ಉಂಟಲ್ಲ, ನೀವು ಆದಷ್ಟು ನಿಮ್ಮ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ಬರುವುದು ಉತ್ತಮ. ಇವಾಗ ನಾಲ್ಕನೇದು ಯಾವುದು ಅಂತ ಹೇಳಿದರೆ, ತೆಂಗಿನಕಾಯಿ ದೇವರಿಗೆ ಅಂತ ಹೇಳ್ಕೊಂಡು ನೀವು ತಂದು ಇರ್ತೀರ, ಆಯಿತಾ. ತೆಂಗಿನಕಾಯಿ ನೀವು ದೇವರಿಗೆ ಒಡೆಯುವುದಕ್ಕಿಂತ ಮುಂಚೆಯೇ ಅಕಸ್ಮಾತಾಗಿ ಅದು ಕೆಳಗೆ ಬಿದ್ದು ಒಡೆದು ಹೋದರೆ, ಆಯಿತಾ, ಅಥವಾ ನೀವು ಅಂಗಡಿಯವರ ಹತ್ರ ತಗೊಳ್ಳುವಾಗನೇ ಆ ತೆಂಗಿನಕಾಯಿ ಕೆಳಗೆ ಬಿದ್ದು ಒಡೆದು ಹೋದರೆ, ಆಯಿತಾ, ಆ ಥರ ಆದರೆ, ಅಥವಾ ದೇವಸ್ಥಾನಕ್ಕೆ ತಗೊಂಡು ಹೋಗ್ತೀರಾ, ಅಥವಾ ದೇವಸ್ಥಾನ ಇದು ಮನೆಯಲ್ಲಿ ದೇವರಿಗೆ ತೆಂಗಿನಕಾಯಿ ಇಡ್ತೀರಾ, ಅದಕ್ಕಿಂತ ನೀವು ದೇವರಿಗೆ ಇಡುವಕ್ಕಿಂತ ಮುಂಚೆ ಬಿದ್ದು ಒಡೆದು ಹೋಯಿತು ಅಂತ ಹೇಳ್ಕೊಂಡು ಆದರೆ ಇದು ಕೂಡ ನಿಮಗೆ ಕೆಟ್ಟ ಸೂಚನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಥರ ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ, ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ, ನಿಮ್ಮ ಉದ್ಯೋಗದಲ್ಲಿ ನೀವು ಏನು ಕೆಲಸ ಮಾಡ್ತೀರ ನೋಡಿ, ಆ ಕೆಲಸ ಕಳೆದುಕೊಳ್ಳುವ ಚಾನ್ಸಸ್ ಇರ್ತದೆ. ವ್ಯಾಪಾರ ಮಾಡ್ತಾ ಇರುವವರಾದರೆ, ಅಂದರೆ ಬಿಸ್ನೆಸ್ ಎಲ್ಲ ಮಾಡುವವರಾಗಿದ್ದರೆ ಬಿಸ್ನೆಸ್ ಲಾಸ್ ಆಗುವ ಚಾನ್ಸಸ್ ಇರ್ತದೆ, ಮತ್ತು ಅಭಿವೃದ್ಧಿ ಆಗೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ನಿಮಗೆ ಒಂದು ವೇಳೆ ಪದೇ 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 ಅಂತ ಹೇಳ್ಕೊಂಡು ಅಲ್ಲ, ಒಂದು ಸಲ ಈ ಥರದ್ದು ತೊಂದರೆ ಆದರೂ ಕೂಡ ನೀವು ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ದೇವಸ್ಥಾನ ಇದ್ದರೆ ಆ ದೇವಸ್ಥಾನದಿಂದ ಅಲ್ಲಿ ಕುಂಕುಮ ಸಿಗ್ತದಲ್ಲ, ಅಂದರೆ ದೇವರಿಗೆ ಅಭಿಷೇಕ ಮಾಡಿರುವ ಕುಂಕುಮ ಇರ್ತದೆ, ಕುಂಕುಮ ಆ ಇದು ಅರ್ಚನೆ ಮಾಡಿರುವ ಕುಂಕುಮ ಸಿಗ್ತದೆ ನೋಡಿ, ಅಂತಹ ಕುಂಕುಮವನ್ನು ನೀವು ನಿಮ್ಮ ಮನೆಗೆ ತಗೊಬಂದು ಪ್ರತಿದಿನ ನಿಮ್ಮ ಮನೆ ಮಂದಿಯವರೆಲ್ಲ ಅಂತಹ ಕುಂಕುಮ ಹಚ್ಕೊಂಡ್ರೆ, ಅಂದರೆ ದೇವರಿಗೆ ಅರ್ಚನೆ ಮಾಡಿರುವಂತಹ ಕುಂಕುಮವನ್ನು ಹಚ್ಕೊಂಡ್ರೆ ತುಂಬ ಒಳ್ಳೆಯದಾಗ್ತದೆ, ಇಂತಹ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಇವಾಗ ಈ ಐದನೇದು ಏನಂತ ಹೇಳಿದರೆ, ಹಾಲು ಕಾಯಿಸುವಾಗ ಪದೇ ಪದೇ ಹಾಲು ಉಕ್ಕಿ ಹೋಗಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನಾವು ಹೊಸ ಮನೆಗೆ ಅಂದರೆ ಗೃಹ ಪ್ರವೇಶ ಮಾಡುವಾಗ ಕೂಡ ಹಾಲು ಉಕ್ಕಿಸ್ತೇವೆ. ಆ ಹಾಲು ಉಂಟಲ್ಲ, ಪೂರ್ವದ ದಿಕ್ಕಿಗೆ ಉಕ್ಕಿದ್ರೆ ಮಾತ್ರ ಮನೆಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನೀವು ಹಾಲು ಉಕ್ಕಿಸುವಾಗ ಅದು ಪೂರ್ವದ ದಿಕ್ಕಿಗೆ ಉಕ್ಕಿ ಹೋಗಬೇಕು ಅಂತ ಹೇಳ್ಕೊಂಡು, ಪಶ್ಚಿಮದ ದಿಕ್ಕಿಗೆ ಉಕ್ಕಿದ್ರೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಮನೆಗೆ ಆ ಮನೆಗೆ ಹೋದ ಮನೆಯಲ್ಲಿ ಉಂಟಲ್ಲ ಒಳ್ಳೆಯದಾಗುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಬಾಡಿಗೆ ಮನೆಯವರೆಲ್ಲ ಇರುವವರೆಲ್ಲ ಸ್ವಲ್ಪ ತಿಳ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ತುಂಬ ಮನೆ ಚೇಂಜ್ ಮಾಡ್ತಾ ಇರ್ತಾರೆ, ಅಲ್ಲಿ ಹಾಲು ಉಕ್ಕಿಸ್ತಾರೆ. ಅವರಿಗೆ ಹೇಗೆ ಅವ್ರು ಎಣಿಸ್ಕೊಳ್ತಾರೆ ಏನಂತ ಹೇಳಿದ್ರೆ, ಒಂದೇ ಸಲಕ್ಕೆ ಹಾಲು ಉಕ್ಕಿ ಬಂದರೆ ಆ ಮನೆಯಲ್ಲಿ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು. ಆ ರೀತಿಯಲ್ಲಿ ಇರುವುದಲ್ಲ, ಆಯಿತಾ. ನಿಮ್ಮದು ಹಾಲು ಉಕ್ಕಿಸುವಾಗ ಹಾಲು ಬಲಭಾಗಕ್ಕೆ ಉಕ್ಕಿ ಹೋಗಬೇಕು, ಸೂರ್ಯ ಉದಯಿಸುವ ದಿಕ್ಕಿಗೆ ಉಕ್ಕಿ ಹೋದರೆ ಮಾತ್ರ ಒಳ್ಳೆಯದು. ಪಶ್ಚಿಮದ ದಿಕ್ಕಿಗೆ ಉಕ್ಕಿ ಬಂದರೆ ಉಂಟಲ್ಲ ಅದು ಒಳ್ಳೆಯದಲ್ಲ, ಆಯಿತಾ, ಮನೆಗೆ ಒಳ್ಳೆಯದಾಗೋದಿಲ್ಲ ಅಂತ ಹೇಳ್ಕೊಂಡು ಅರ್ಥ. ಆ ಸಮಯದಲ್ಲಿ ಎಲ್ಲರೂ ಕೂಡ ಹಾಲು ಉಕ್ಕಿಸ್ತಾರೆ, ಆಯಿತಾ, ಅಂದರೆ ಲಕ್ಷ್ಮಿ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ಕೊಂಡು. ಆದರೆ ಉಂಟಲ್ಲ, ನೀವು ಪದೇ ಪದೇ ಪ್ರತಿದಿನ ಹಾಲು ಇದು ಉಕ್ತಾ ಉಂಟು, ಅಥವಾ ಎರಡು ದಿನಕ್ಕೆ ಒಂದು ಸಲ ಹಾಲು ಉಕ್ತಾ ಉಂಟು, ಮೂರು ದಿನಕ್ಕೆ ಒಂದು ಸಲ ಹಾಲು ಉಕ್ತಾ ಉಂಟು ಅಂತ ಹೇಳಿದ್ರೆ ಉಂಟಲ್ಲ, ಅದು ಕೂಡ ನಿಮ್ಮ ಮನೆಯಲ್ಲಿ ಒಳ್ಳೆಯ ಸೂಚನೆ ಕೊಡ್ತಾ ಇಲ್ಲ ಅಂತ ಹೇಳ್ಕೊಂಡು ಅರ್ಥ. ಮಹಾಲಕ್ಷ್ಮಿ ಉಂಟಲ್ಲ ನಿಮ್ಮ ಮನೆಯಿಂದ ಹೊರಗಡೆ ಹೋಗ್ತಾಳೆ ಅನ್ನೋ ಹೇಳುವ ಸೂಚನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಹಾಲು ಉಂಟಲ್ಲ, ಆದಷ್ಟು ಪಾತ್ರೆಯಲ್ಲಿ ಇಟ್ಟ ನಂತರ ಉಂಟಲ್ಲ ಒಂದು ಸಲ ಜಾಗ್ರತೆ ಮಾಡಿ ನೋಡ್ಕೊಳ್ಳಿ. ಹಾಲು ಉಕ್ಕುವ ತನಕ ಬ ಬಿಡಬೇಡಿ, ಹಾಲು ಉಕ್ಕುವಕ್ಕಿಂತ ಮುಂಚೆಯೇ ಆಫ್ ಮಾಡಿ. ಮತ್ತು ನಿಮ್ಮ ಮನೆಯಲ್ಲಿ ಹಾಲು ಇಟ್ಟು ಕೂಡ ನೀವು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಮರೆತು ಹೋಗ್ತದೆ, ಹಾಲು ಇಟ್ಟಿದ್ದು ಮರೆತು ಹೋಗ್ತದೆ. ಹಾಲಿದು ಸೀದಿದ ಸ್ಮೆಲ್, ಅಂದರೆ ಅದು ಕರಟಿ ಹೋಗ್ತದಲ್ಲ, ಕಪ್ಪಾಗ್ತದಲ್ಲ, ಹಾಲಿದ ಸ್ಮೆಲ್ ಕೂಡ ಮನೆಯಲ್ಲಿ ಬಂದರೆ ಉಂಟಲ್ಲ, ನಿಮ್ಮ ಮನೆಗೆ ನೂರಕ್ಕೆ ನೂರು ಪರ್ಸೆಂಟ್ ಜ್ಯೇಷ್ಠ ದೇವಿ ಮನೆಗೆ ಬರ್ತಾಳೆ, ನಿಮ್ಮ ಮನೆಗೆ ದರಿದ್ರ ಬರುತ್ತೆ, ಗ್ರಹಚಾರ ಬರುತ್ತೆ ಅಂತ ಹೇಳ್ಕೊಂಡು ಅರ್ಥ. ಆದ್ರಿಂದ ಜಾಗ್ರತೆಯಾಗಿ ಹಾಲಿನ ವಿಷಯದಲ್ಲಿ ತುಂಬ ಜಾಗ್ರತೆಯಾಗಿ ನೋಡ್ಕೋಬೇಕು. ಇವಾಗ ಆರನೇದೇನಂತ ಹೇಳಿದರೆ, ಉಪ್ಪನ್ನು ಕೂಡ ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತಾರೆ. ಪದೇ ಪದೇ ಉಪ್ಪು ಚೆಲ್ಲುವುದು ಅಥವಾ ಉಪ್ಪನ್ನು ತುಳಿದು ನಡೆಯುವುದು, ಉಪ್ಪು ಕೈಯಿಂದ ನೀವು ಅಡಿಗೆಗೆ ಹಾಕುವಾಗ ಅಕಸ್ಮಾತ್ ಅದು ಸ್ಟವ್ ಹತ್ರ ಆ ಕಡೆ ಈ ಕಡೆ ಎಲ್ಲ ಬೀಳೋದು, ಹಾಗೆ ಆಗಿದ್ರೂ ಕೂಡ ನಿಮಗೆ ಮುಂದೆ ಆರ್ಥಿಕ ಸಂಕಷ್ಟ ಬರ್ತದೆ, ಅಂದರೆ ಕಷ್ಟ ಬರ್ತದೆ ಅಂತ ಹೇಳ್ಕೊಂಡು ಅರ್ಥ. ಆ ಕಾರಣದಿಂದ ನೀವು ಉಪ್ಪಿನ ವಿಷಯದಲ್ಲಿ ಕೂಡ ಜಾಗ್ರತೆ ಆಗಿರ್ಬೋದು ಬೇಕು, ಆಯಿತಾ. ಈ ಒಂದು ಸಲ ಅಕಸ್ಮಾತ್ ಕೆಳಗಡೆ ಬಿದ್ದರೂ ಕೂಡ ಉಂಟಲ್ಲ, ಉಪ್ಪನ್ನು ತೆಗೆದು ಉಂಟಲ್ಲ ನೀವು ಜಾಗ್ರತೆಯಾಗಿ ಇಡಬೇಕು. ಬಿಟ್ಟರೆ ಉಂಟಲ್ಲ ಪದೇ ಪದೇ ಉಪ್ಪನ್ನು ಬೀಳದೇ ಇರುವ ಹಾಗೆ ನೋಡ್ಕೋಬೇಕು, ಉಪ್ಪನ್ನು ತುಳಿದೇ ಇರುವ ಹಾಗೆ ನೋಡ್ಕೋಬೇಕು. ಉಪ್ಪು ನೀವು ಅಡುಗೆಗೆ ಹಾಕುವಾಗ ಉಂಟಲ್ಲ ಸರಿಯಾಗಿ ನೋಡಿಕೊಂಡು ಹಾಕಿ, ಸುಮ್ಮನೆ ಹೀಗೆ ಹಾಕಿ ಹಾಕೋದು. ಆ ಕೈಯಲ್ಲಿ ಹಾಕುವ ಅಭ್ಯಾಸ ಇರುವವರಿಗೆ ಜಾ ಜಾಸ್ತಿ ಈ ಅಭ್ಯಾಸ ಇರ್ತದೆ, ಅಂದರೆ ಸ್ಪೂನಲ್ಲಿ ಹಾಕುವವರಿಗೆ ಈ ತೊಂದರೆ ಬರುವುದಿಲ್ಲ. ಕೈಯಲ್ಲಿ ಹಾಕ್ತಾರೆ ನೋಡಿ ಉಪ್ಪು, ಕೆಲವರಿಗೆ ಗೊತ್ತಾಗೋದಿಲ್ಲ, ಟೇಸ್ಟ್ ಸರಿ ಬರೋದಿಲ್ಲ ಅಂತ ಹೇಳ್ಕೊಂಡು ಕೈಯಲ್ಲಿ ಉಪ್ಪು ಹಾಕುವ ಅಭ್ಯಾಸ ಇರ್ತದೆ ನೋಡಿ. ಅವ್ರು ಏನು ಮಾಡ್ತಾರೆ, ಉಪ್ಪು ಹಾಕ್ತಾರೆ, ಆಮೇಲೆ ಕೈಯನ್ನು ಹೀಗೆ ಒರೆಸಿ ಬಿಡ್ತಾರೆ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಆ ಉಪ್ಪು ಉಂಟಲ್ಲ ಎಲ್ಲ ಕಡೆ ಚೆಲ್ತದೆ, ಎಲ್ಲ ಕಡೆ ಚೆಲ್ಲಿದ ನಂತರ ಅದನ್ನೇ ತುಳ್ಕೊಂಡು ಹೋಗ್ತಾರೆ. ಹಾಗೆ ಮಾಡಿದರೂ ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನಿಲ್ಲೋದಿಲ್ಲ, ಕಷ್ಟ ಬರುತ್ತೆ, ಆಯಿತಾ. ಇವಾಗ ನಿಮಗೆ ಸುಖ ಇದ್ರೂ ಕೂಡ ಮುಂದೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕಷ್ಟ ಬರುತ್ತೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಜಗಳ ನಡೆಯುತ್ತೆ, ಕದನ ನಡೆಯುತ್ತೆ, ಮತ್ತು ನಿಮ್ಮ ಮನೆಯಲ್ಲಿ ಇದು ಕೋರ್ಟ್ ಕೋರ್ಟ್ಗೆ ಸಂಬಂಧಪಟ್ಟ ಇದೆಲ್ಲ ಪ್ರಾಬ್ಲಮ್ ಎಲ್ಲ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಉಪ್ಪಿನ ವಿಷಯದಲ್ಲಿ ತುಂಬ ಜಾಗ್ರತೆಯಾಗಿರಿ. ಇವಾಗ ಏಳನೇದು ಏನಂತ ಹೇಳಿದರೆ, ದೇವರ ಫೋಟೋ ಅಥವಾ ವಿಗ್ರಹ ಕೂಡ ಬಿದ್ದು ಒಡೆದು ಹೋಗಿದ್ರೆ ಒಳ್ಳೆಯದಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ಒಳ್ಳೆ ಅಂದರೆ ಮುನ್ಸೂಚನೆ, ಒಳ್ಳೆ ಮುನ್ಸೂಚನೆ ಅಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾವುದೇ ದೇವರ ವಿಗ್ರಹವಾಗಲಿ ಅಥವಾ ಏನು ದೇವರದು ಫೋಟೋ ಆಗಲಿ, ಅಥವಾ ನೀವು ಅಂದರೆ ಜೀವಂತವಾಗಿ ಇರ್ತಾರೆ ನೋಡಿ ಅಂಥವ್ರದ್ದು ಫೋಟೋ ಇಟ್ಟಿರ್ತಾರೆ, ಅಂತಹ ಫೋಟೋ ಬಿದ್ದು ಒಡೆದು ಹೋಗೋದಾಗಲಿ, ಅಥವಾ ತೀರ್ಕೊಂಡವ್ರದ್ದು ಫೋಟೋ ಇಟ್ಟಿರ್ತೀರ ಮನೆಯಲ್ಲಿ, ಅವ್ರದ್ದು ಫೋಟೋ ಕೆಳಗಡೆ ಬಿದ್ದು ಒಡೆದು ಹೋಗೋದಾಗಲಿ, ಈ ಥರದ್ದೆಲ್ಲ ಆದರೆ ಶುಭ ಸೂಚನೆ ಅಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮನೆಯಲ್ಲಿ ಕಷ್ಟ ಬರ್ತದೆ ಅಂತ ಹೇಳ್ಕೊಂಡು ಸೂಚನೆ ಕೊಡ್ತಾ ಇರುವುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ತುಳಸಿ ಕಟ್ಟೆ ಕೂಡ ಆಯಿತಾ, ತುಳಸಿ ಕಟ್ಟೆ ಅಂದರೆ ತುಳಸಿಯ ವೃಂದಾವನ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅದು ಕೂಡ ಸ್ವಲ್ಪ ಕೂಡ ಡ್ಯಾಮೇಜ್ ಆಗಿದ್ರು ಕೂಡ ಹೊಸ ತುಳಸಿ ವೃಂದಾವನವನ್ನು ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ತುಳಸಿ ಸ್ವಲ್ಪ ಅಂದರೆ ಇವಾಗ ಕೆಲವೊಂದು ಊರಿನಲ್ಲಿ ಹೋಗುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ತುಳಸಿ ಕಟ್ಟೆಯ ಮೇಲ್ಗಡೆ ತೆಂಗಿನ ಮರಗಳೆಲ್ಲ ಇರ್ತದೆ. ಆ ತೆಂಗಿನಕಾಯಿ ಬಿದ್ದು ಅಥವಾ ತೆಂಗಿನ ಮಡಲ್ ಬಿದ್ದು ತುಳಸಿದು ವೃಂದಾವನ ಸ್ವಲ್ಪ ಒಡೆದು ಹೋಗಿರ್ತದೆ. ಆವಾಗ ಏನು ಮಾಡ್ತಾರೆ, ಸ್ವಲ್ಪ ಅಲ್ವಾ ಅಂತ ಹೇಳ್ಕೊಂಡು ಅದನ್ನೇ ಪೂಜೆ ಮಾಡ್ತಾ ಇರ್ತಾರೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮನೆಯಲ್ಲಿರುವ ಹಿರಿಯರಿಗೆ ತೊಂದರೆ. ಹಿರಿಯರು ಅಂತ ಹೇಳ್ಕೊಂಡು ಎಣಿಸ್ಕೊಂಡ್ರೆ ನೀವು ಎಣಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಹಿರಿಯರು ಅಂತ ಹೇಳಿದ್ರೆ ಪ್ರಾಯ ಆದವರು, ಅವರಿಗೆ ಸಮಸ್ಯೆ ಬಂದರೆ ಬರಲಿ ಬಿಡಿ, ಅವರಿಗೆ ಏನಾದರೂ ಆದರೆ ಆಗಲಿ ಬಿಡಿ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಹಿರಿಯರು ಅಂತ ಹೇಳಿದರೆ ಮನೆಯಲ್ಲಿರುವ ಹಿರಿಯರು ಮಾತ್ರ, ಅಂದರೆ ಏಜ್ ವಯಸ್ಸಿನಲ್ಲಿ ಹಿರಿಯರಲ್ಲ, ನಿಮ್ಮ ಮನೆ ಇಡೀ ಮನೆ ನೋಡ್ಕೊಳ್ತಾ ಇರ್ತಾರೆ ನೋಡಿ, ನಿಮ್ಮ ಸಂಸಾರವನ್ನು ಯಾರು ನೋಡ್ಕೊಳ್ತಾ ಇರ್ತಾರೆ ನೋಡಿ, ಕೆಲಸ ಮಾಡುವವರು, ಅವರಿಗೆ ತೊಂದರೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವರಿಗೆ ತೊಂದರೆ ಬಂದರೆ ಮತ್ತೆ ಯಾರಿಗೂ ಕೂಡ ಇದಕ್ಕೆ ಕೂಡ ಇರುವುದಿಲ್ಲ, ಆಯಿತಾ? ಅವರನ್ನು ನಂಬಿಕೊಂಡು ಇಡೀ ಮನೆ ಇರ್ತದಲ್ವ, ಆ ಕಾರಣಕ್ಕೆ ಈ ವಿಷಯದಲ್ಲಿ ಒಂದು ಜಾಗೃತಿ ಆಗಿರಿ. ತುಳಸಿ ವೃಂದಾವನ ಆದರೂ ಅಷ್ಟೇ, ಅಥವಾ ನಿಮ್ಮ ಮನೆಯಲ್ಲಿ ದೇವರದ್ದು ಫೋಟೋ ಆಗಲಿ ವಿಗ್ರಹ ಆಗಲಿ ಭಿನ್ನ ಆಗಿದ್ರೆ ಉಂಟಲ್ಲ, ದಯವಿಟ್ಟು ಅದನ್ನು ನೀವು ಚೇಂಜ್ ಮಾಡಲೇಬೇಕು. ಇವಾಗ ಅರಶಿನ ಕುಂಕುಮ ಕೂಡ ಹಾಗೆ, ಆಯಿತಾ? ಅರಶಿನ ಕುಂಕುಮ ಬೇರೆ ಸಮಯದಲ್ಲಿ ಬಿದ್ದರೆ ಏನು ತೊಂದರೆ ಆಗುವುದಿಲ್ಲ, ಒಳ್ಳೆಯದು, ಶುಭ ಸೂಚನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನೀವು ದೇವಸ್ಥಾನಕ್ಕೆ ಹೋದಾಗ ನಿಮ್ಮ ಮೈ ಮೇಲೆ ಅರಶಿನ ಬಿದ್ದರೆ ಒಳ್ಳೆಯದು, ಶುಭ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಪೂಜೆ ಮಾಡುವಾಗ ನಿಮ್ಮ ಮೈ ಮೇಲೆ ಮೈ ಮೇಲೆ ಅಥವಾ ಬಟ್ಟೆಯ ಮೇಲೆ ಅರಶಿನ ಬಿದ್ದರೆ ಕೂಡ ಒಳ್ಳೆಯದು, ಅರಶಿನ ಕುಂಕುಮ ಬಿದ್ದರೆ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಉಂಟಲ್ಲ, ರಾಹುಕಾಲದ ಸಮಯದಲ್ಲಿ ಅರಶಿನ ಬೀಳಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಏನಂತ ಹೇಳಿದರೆ, ನೀವು ಹೊಸ್ತಿಲು ಬರುವಾಗ ಅರಶಿನ ಕುಂಕುಮ ಇಡುವಾಗ ಅರಶಿನ ಕುಂಕುಮದ ತಟ್ಟೆ ಕೆಳಗಡೆ ಬೀಳಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ದೇವರಿಗೆ ಅರಶಿನ ಕುಂಕುಮ ಇಟ್ಟದ್ದು ನೆಲಕ್ಕೆ ಬೀಳಬಾರ್ದು, ಚೆಲ್ಲಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮೈ ಮೇಲೆ ಬಿದ್ದರೆ ನೀವು ದೇವರಿಗೆ ಹಚ್ಚುವಾಗ ಅಥವಾ ಏನಾದರೂ ಆದರೆ ಅಕಸ್ಮಾತಾಗಿ ನಿಮ್ಮ ಬಟ್ಟೆ ಮೇಲೆಲ್ಲ ಬಿದ್ದರೆ ಶುಭ, ಒಳ್ಳೆಯದು ಆಗ್ತದೆ. ಅದೇ ನೆಲಕ್ಕೆ ಬೀಳಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇದರಿಂದ ಅಶುಭ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಥರ ಪದೇ ಪದೇ ನೀವು ದೇವರಿಗೆ ದೀಪ ಇಡುವಾಗ ಅರಶಿನ ಕುಂಕುಮ ಚೆಲ್ತಾ ಉಂಟು, ಹೊಸ್ತಿಲು ಬರುವಾಗ ಅರಶಿನ ಕುಂಕುಮ ಚೆಲ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅದು ನಿಮ್ಮ ಮನೆಯಿಂದ ಮಹಾಲಕ್ಷ್ಮಿ ಹೊರಗಡೆ ಹೋಗ್ತಾಳೆ ಅಂತ ಹೇಳ್ಕೊಂಡು ಮುನ್ಸೂಚನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂದೊಂದು ಕಡೆಯಲ್ಲಿ ಒಂದೊಂದು ಶಾಸ್ತ್ರ ಉಂಟು, ಆಯಿತಾ? ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಅರಶಿನ ಕುಂಕುಮ ಬಿದ್ದರೆ ಒಳ್ಳೆಯದು ಅಂತ, ಕೆಲವರು ಹೇಳ್ತಾರೆ ಬೀಳಬಾರ್ದು ಅಂತ ಹೇಳ್ಕೊಂಡು. ಆದರೆ ಪದೇ ಪದೇ ಯಾವ ಕಾರಣಕ್ಕೂ ಕೂಡ ಅರಶಿನ ಕುಂಕುಮ ಮನೆಯಲ್ಲಿ ಬೀಳಬಾರ್ದು, ಅದು ಕೆಟ್ಟಕ್ಕೆ ಸೂಚನೆ ಕೊಡ್ತಾ ಇರೋದು ಅಂತ ಹೇಳ್ಕೊಂಡು ಅರ್ಥ, ಆಯಿತಾ? ಆಮೇಲೆ ಅರಶಿನ ಕುಂಕುಮ ಬಿದ್ದಾಗೆಲ್ಲ ನಮಗೆ ಒಳ್ಳೇದು ಆಗ್ತದೆ ಅಂತ ಹೇಳ್ಕೊಂಡು ಎಣಿಸೋದು ಬೇಡ, ಆಯಿತಾ? ಒಳ್ಳೇದು ಅದು, ಅದಕ್ಕೆ ಒಂದು ಸಮಯ ಉಂಟು, ಆ ಸಮಯದಲ್ಲಿ ಆ ಜಾಗದಲ್ಲಿ ಬಿದ್ದರೆ ಏನಾಗೋದಿಲ್ಲ, ಅದು ನೆಲಕ್ಕೆ ಚೆಲ್ಲಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇದೊಂದು ವಿಷಯದಲ್ಲಿ ಜಾಗ್ರತೆ ಇರಿ. ಇವಾಗ ಅಕಸ್ಮಾತ್ ನೆಲಕ್ಕೆ ಚೆಲ್ಲಿದೆ ಅಂತ ಹೇಳಿದ್ರೆ ಪೊರಕೆಯಲ್ಲಿ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಬಟ್ಟೆಯಿಂದ ಉಂಟಲ್ಲ ಅರಶಿನವನ್ನು ತೆಗೆದು, ಅರಶಿನ ಕುಂಕುಮವನ್ನು ಒರೆಸಿ ತೆಗೆದು ಆಮೇಲೆ ಯಾವುದಾದ್ರೂ ಗಿಡದ ಕೆಳಗಡೆ ಹಾಕಿ ಬರಬೇಕು. ಬಿಟ್ಟರೆ ಅದನ್ನು ಕಸದ ಬುಟ್ಟಿಗೆ ಕೂಡ ಹಾಕುವ ಹಾಗೆ ಇಲ್ಲ. ಗೊತ್ತಿದ್ದು ಗೊತ್ತಿಲ್ಲದೆ ಮಾಡಿದರೆ ತಪ್ಪು ತಪ್ಪಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಗೊತ್ತಿಲ್ಲ, ಇಷ್ಟು ದಿವಸ ನಮಗೆ ಗೊತ್ತಿರಲಿಲ್ಲ ಅಂತ ಹೇಳ್ಕೊಂಡಾಗಿ ಇವಾಗ ಗೊತ್ತಾದ ನಂತರ ಕೂಡ ಅದನ್ನು ಮಾಡ್ತಾ ಇದ್ರೆ ಉಂಟಲ್ಲ, ಅದಕ್ಕೆ ನಿಮಗೆ ಕ್ಷಮೆ ಇರುವುದಿಲ್ಲ, ಆಯಿತಾ? ದೇವರು ಎಣಿಸ್ಕೊಳ್ತಾರೆ, ಇವರಿಗೆ ಗೊತ್ತುಂಟು ಈ ಥರದ್ದು ಮಾಡಿದ್ರೆ ತೊಂದರೆ ಆಗ್ತದಂತ, ಆದರೂ ಕೂಡ ಪದೇ ಪದೇ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಬೀಳಿಸ್ತಾ ಇದ್ದಾರೆ ಅಂತ ಹೇಳ್ಕೊಂಡು ದೇವರಿಗೆ ಎಣಿಸ್ತದೆ. ಆ ಕಾರಣದಿಂದ ಜಾಗೃತಿ ಆಗಿರಿ ಅರಶಿನ ಕುಂಕುಮದ ವಿಷಯದಲ್ಲಿ. ಇವಾಗ ಒಂಬತ್ತನೇದು ಯಾವುದು ಅಂತ ಹೇಳಿದ್ರೆ, ಕನ್ನಡಿ ಕೂಡ ನಮ್ಮ ಕೈ ತಪ್ಪಿ ಕೆಳಗಡೆ ಬೀಳಬಾರ್ದು, ಅಥವಾ ನೀವು ಕನ್ನಡಿ ಇಟ್ಟಿದ್ರೆ ಅದು ಒಡೆದು ಹೋಗಬಾರ್ದು ಅಂತ ಹೇಳ್ಕೊಂಡು ಅರ್ಥ. ನೀವು ಕನ್ನಡಿ ಪದೇ ಪದೇ ನಿಮ್ಮ ಕೈಯಲ್ಲಿ ಒಡೆದು ಹೋಗ್ತಾ ಉಂಟು, ಅಥವಾ ನಿಮ್ಮ ನೀವು ಇಟ್ಟ ಜಾಗದಲ್ಲಿ ಅಕಸ್ಮಾತ್ತಾಗಿ ಹೇಗೋ ಒಡೆದು ಹೋಗ್ತಾ ಉಂಟು ಅಂತ ಹೇಳ್ಕೊಂಡು, ಆದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಉಂಟು ಅಂತ ಹೇಳ್ಕೊಂಡು ಅರ್ಥ. ಅಂದರೆ ಕೆಟ್ಟ ಶಕ್ತಿ ನಿಮ್ಮ ಮನೆಯಲ್ಲಿ ಓಡಾಡ್ತಾ ಉಂಟು ಅಂತ ಹೇಳ್ಕೊಂಡು ಅರ್ಥ. ಆದ್ರಿಂದ ಉಂಟಲ್ಲ, ನೀವು ಒಂದು ಜಾಗ್ರತೆ ಮಾಡಿ. ಆ ಥರದ್ದೆಲ್ಲ ಸಮಸ್ಯೆ ಬಂದರೆ ಉಂಟಲ್ಲ, ಅಂದರೆ ಪದೇ ಪದೇ ನಿಮ್ಮ ಮನೆಯಲ್ಲಿ ಇದು ಕನ್ನಡಿ ಒಡ್ತಾ ಒಡೆದು ಹೋಗ್ತಾ ಉಂಟು, ನಿಮ್ಮ ಕೈ ತಪ್ಪಿ ಬರ ಹೋಗ್ತಾ ಉಂಟು ಅಂದರೆ ಕೈ ತಪ್ಪಿ ಒಡೆದು ಹೋಗ್ತಾ ಉಂಟು ಅಥವಾ ಇಟ್ಟ ಜಾಗದಲ್ಲೇ ಒಡೆದು ಹೋಗ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಕಷ್ಟ ಮತ್ತು ದಾರಿದ್ರ್ಯ ಬರ್ತದೆ ಅಂತ ಹೇಳ್ಕೊಂಡು ಅರ್ಥ. ಆದ್ದರಿಂದ ನೀವು ಏನು ಮಾಡಿ ಅಂತ ಹೇಳಿದ್ರೆ, ಪ್ರತಿದಿನ ಈ ಥರದ ಸಮಸ್ಯೆ ಇರುವವರು ಪ್ರತಿದಿನ ಸಾಂಬ್ರಾಣಿಯ ಹೊಗೆಯನ್ನು ನಿಮ್ಮ ಮನೆಯ ಮೂಲೆ ಮೂಲೆಗೂ ಕೂಡ ಹಾಕ್ತಾ ಬಂದರೆ ಏನಾಗುತ್ತೆ ಅಂತ ಹೇಳಿದರೆ, ಸಾಂಬ್ರಾಣಿಯ ಹೊಗೆ ಉಂಟಲ್ಲ, ಅದು ನೆಗೆಟಿವ್ ಎನರ್ಜಿ ಮನೆಯಲ್ಲಿ ನಿಲ್ಲುವುದಿಲ್ಲ. ಮತ್ತು ನಿಮಗೆ ನೆಗೆಟಿವ್ ಎನರ್ಜಿ ರಿಮೂವ್ ಮಂತ್ರ ಕೂಡ ಸಿಗ್ತದೆ, ಆಯಿತಾ. ನೀವು ಆಂಜನೇಯ ಎಂದು, ಪಂಚಮುಖಿ ಆಂಜನೇಯ ಎಂದು ಬೇಕಾದರೆ ನೆಗೆಟಿವ್ ಎನರ್ಜಿ ರಿಮೂವ್ ಮಂತ್ರವನ್ನು ನಿಮ್ಮ ಮನೆಯಲ್ಲಿ ಹಾಕ್ಕೊಳ್ಬೋದು. ಅಥವಾ ನಿಮಗೆ ಮಂತ್ರಗಳು ತುಂಬ ಸಿಗ್ತದೆ. ನೆಗೆಟಿವ್ ಎನರ್ಜಿ ರಿಮೂವ್ ಮಂತ್ರ ಅಂತ ಹೇಳ್ಕೊಂಡು ಹಾಕಿದ್ರೆ ಉಂಟಲ್ಲ ಯೂಟ್ಯೂಬಲ್ಲಿ ಸಿಗ್ತದೆ. ಅದನ್ನು ಸ್ವಲ್ಪ ಹೊತ್ತು ಹಾಕಿ, ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗ್ತದೆ. ಮತ್ತು ಜಾಸ್ತಿ ಜಾಸ್ತಿ ದೇವರನ್ನು ನಂಬಿ, ಜಾಸ್ತಿ ದೇವರನ್ನು ಪೂಜೆ ಮಾಡಿ, ಆಯಿತಾ. ನಿಮಗೆ ಎರಡು ಹೊತ್ತು ಪೂಜೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಒಂದು ಹೊತ್ತು ಪೂಜೆ ಮಾಡಿದರೂ ಕೂಡ ತುಂಬ ಭಕ್ತಿಯಿಂದ ಪೂಜೆ ಮಾಡಿ, ಒಂದು ಹೊತ್ತಾದರೂ ದೇವರ ಮಂತ್ರವನ್ನು ಕೇಳಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ದೇವರು ಇದ್ದ ಜಾಗದಲ್ಲಿ ಯಾವುದೇ ದುಷ್ಟಶಕ್ತಿ ಏನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಇವಾಗ ಹತ್ತನೇದು ಯಾವುದು ಅಂತ ಹೇಳಿದರೆ, ಎಣ್ಣೆ ಕೂಡ ಹಾಗೆ. ಯಾವುದೇ ಎಣ್ಣೆ ಆಗಲಿ, ನೀವು ಕೊಬ್ಬರಿ ಎಣ್ಣೆ ಹಾಕ್ತೀರಾ ಅಂದರೆ ತೆಂಗಿನ ಎಣ್ಣೆ ಹಾಕ್ತೀರಾ, ಎಳ್ಳೆಣ್ಣೆ ಹಾಕ್ತೀರಾ, ಅಥವಾ ನೀವು ಸನ್ಪ್ಯೂರ್ ಯೂಸ್ ಮಾಡ್ತೀರಾ, ಯಾವುದೇ ಎಣ್ಣೆ ಬೇಕಾದರೆ ಯೂಸ್ ಮಾಡಲಿ, ಅದು ಪದೇ ಪದೇ ಚೆಲ್ಲದೆ ಇರುವ ಹಾಗೆ ನೀವು ನೋಡ್ಕೋಬೇಕು. ಎಣ್ಣೆ ಚೆಲ್ಲಿದೆ ಅಂತ ಹೇಳ್ಕೊಂಡು ಆದರೆ ನಿಮಗೆ ಆ ಮನೆಗೆ ಶನಿ ಬರ್ತಾನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಶನೀಶ್ಚರ ಮನೆಗೆ ಬಂದರೆ ಎಂತ ಆಗ್ತದೆ, ನಿಮ್ಮ ಶೋಲ್ಡರ್ ಮೇಲೆ ಅಂದರೆ ಹೆಗಲ ಮೇಲೆ ಹತ್ತಿದರೆ ಎಂತ ಆಗ್ತದೆ ಅಂತ ಹೇಳ್ಕೊಂಡು ಎಲ್ಲರಿಗೂ ಗೊತ್ತುಂಟು. ಯಾವ ರೀತಿಯಲ್ಲಿ ನೋಡಿ, ಸಾಡೆ ಸಾತ್ ಮನೆಗೆ ಬಂದರೆ ಸಹ ನಿಮಗೆ ಬಂದರೆ, ಸಾಡೆ ಸಾತ್ ಮನೆಗೆ ಬರೋದಲ್ಲ, ನಿಮಗೆ ಬಂದರೆ ಅದು ಯಾವ ರೀತಿ ಕಬ್ಬು ಜ್ಯೂಸ್ ಮಾಡಿದ ಹಾಗೆ ನಿಮ್ಮನ್ನು ಯಾವ ರೀತಿ ಹಿಂಡಿ ಹಿಪ್ಪೆ ಮಾಡ್ತದೆ ನೋಡಿ, ಅದೇ ರೀತಿಯಲ್ಲಿ ಪದೇ ಪದೇ ನೀವು ಎಣ್ಣೆಯನ್ನು ಚೆಲ್ತಾ ಇದ್ರೂ ಕೂಡ ನಿಮ್ಮ ಮನೆಯಲ್ಲಿ ದರಿದ್ರ ಬರ್ತಾ ಇರುತ್ತೆ, ಆಯಿತಾ. ಒಂದು ರೂಪಾಯಿ ಕೂಡ ನೀವು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದರೂ ಕೂಡ ಒಂದು ರೂಪಾಯಿ ಕೂಡ ಮನೆಯಲ್ಲಿ ನಿಲ್ಲುವುದಿಲ್ಲ, ಮನೆಯಲ್ಲಿ ಉಳಿತಾಯ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಒಂದು ವೇಳೆ ಕಷ್ಟಪಟ್ಟು ಹಣವನ್ನು ಕೂಡಿಟ್ಟಿದ್ದೀರಾ ಅಂತ ಹೇಳ್ಕೊಂಡು ಆದರೂ ಕೂಡ ಆ ಹಣ ಎಲ್ಲ ಆರೋಗ್ಯದ ಸಮಸ್ಯೆಯಿಂದ ಡಾಕ್ಟರಿಗೆ ಕೊಡಬೇಕಾಗ್ತದೆ, ಅಥವಾ ಲಾಯರ್ಗಳಿಗೆ ಕೊಡಬೇಕಾಗ್ತದೆ, ಅಥವಾ ಯಾರಿಗೋ ಬೇರೆಯವರಿಗೆ ಕೊಡಬೇಕಾಗ್ತದೆ. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೆಲ್ಲ ಉಂಟಲ್ಲ ಬೇರೆಯವರ ಪಾಲಾಗ್ತದೆ. ಆದ್ದರಿಂದ ಪದೇ ಪದೇ ಎಣ್ಣೆ ಚೆಲ್ಲದೆ ಇರುವ ಹಾಗೆ ನೋಡಿಕೊಳ್ಳಿ. ಇದನ್ನು ಹೆಣ್ಣು ಮಕ್ಕಳು ಜಾಗ್ರತೆ ಮಾಡಬೇಕು. ಕೈಗೆ ಎಣ್ಣೆ ಹಾಕ್ಕೊಂಡು ತಲೆಗೆ ಹಾಕೊಳ್ಳುವಾಗ ಎಣ್ಣೆ ಕೆಳಗಡೆ ಬೀಳಬಾರ್ದು, ಅಡಿಗೆಗೆ ಎಣ್ಣೆ ಬಳಸುವಾಗ ಎಣ್ಣೆ ಬೀಳಬಾರ್ದು, ಅಥವಾ ಕೈ ತಪ್ಪಿ ಕೂಡ ಎಣ್ಣೆ ಬೀಳದೆ ಇರುವ ಹಾಗೆ ನೋಡಿಕೊಳ್ಳಿ. ದೇವರಿಗೆ ದೀಪ ಹಚ್ಚುವಾಗ ಕೂಡ ಹಾಗೆ ನೀವು ಸರಿಯಾಗಿ ನೋಡಿಕೊಂಡು ಎಷ್ಟು ಎಣ್ಣೆ ಬೇಕು ನೋಡಿ ಅಷ್ಟೇ ಎಣ್ಣೆಯನ್ನು ಹಾಕಿಬಿಟ್ರೆ ಅದು ಕೂಡ ಚೆಲ್ಲಿ ಹೋಗದೆ ಇರುವ ಹಾಗೆ ನೋಡ್ಕೋಬೇಕು. ತುಳಸಿಗೆ ದೀಪ ಇಡುವಾಗ ಕೂಡ ಹಾಗೆ ತುಳಸಿಯ ದೀಪದಿಂದ ಎಣ್ಣೆ ಕೆಳಗಡೆ ಹೋಗದೆ ಇರುವ ಹಾಗೆ ನೋಡ್ಕೋಬೇಕು. ಇವಾಗ ತುಂಬ ಜನ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ತುಳಸಿಗೆ ನಾವು ದೀಪ ಇಡ್ತೇವೆ, ದೀಪದಲ್ಲಿರುವ ಬತ್ತಿಯನ್ನು ಕಾಗೆ ಎತ್ಕೊಂಡು ಹೋಗ್ತದೆ ಅಂತ ಹೇಳ್ಕೊಂಡು. ಅದು ನಿಮಗೆ ಏನು ಸು ತೊಂದರೆ ಆಗೋದಿಲ್ಲ, ಆಯಿತಾ. ನಿಮಗೆ ಅದರದ್ದು ಭಯ ಬೀಳೋದು ಬೇಡ ಕಾಗೆ ಎತ್ಕೊಂಡು ಹೋದರೆ, ಆಯಿತಾ? ಅದರಿಂದ ನಿಮಗೆ ಏನೂ ಕೂಡ ತೊಂದರೆ ಆಗೋದಿಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಹತ್ತು ವಸ್ತು ಯಾವುದು ಕೈ ತಪ್ಪಿ ಕೆಳಗಡೆ ಬೀಳಬಾರ್ದು ಅಂತ ಹೇಳ್ಕೊಂಡು ಹೇಳಿದ್ದೇನೆ, ಬಿದ್ದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ಹೇಳಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದರೆ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.